ನೋಡಿ ಪಾಪು ಇಲ್ಲಿದ್ದಾಳೆ, ಮಲಗಿಸ್ತಾ ಇದ್ದೀನಿ. ಅವಳು ಸಹಿತ ಮಲ್ಕೋಬೇಕು.
ನನ್ನ ಮಗಳು ಸೂಪರ್. ಬಾಯ್ ಅಲ್ಲ, ಬಾಯ್ ಬಾಯ್ ನನ್ನ ಬೊಂಬೆ.
ಅಲ್ಲಿ ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತು ಸ್ವಲ್ಪ ಸಂಜೆಯಿಂದ ವ್ಲಾಗನ್ನು ಮಾಡ್ತಾ ಇದ್ದೀನಿ, ಸ್ವಲ್ಪ ರೆಸ್ಟ್ ತೊಗೊಂಡು. ಇವತ್ತಿಗೆ ನಮ್ಮ ಪಾಪದು 2 ಮಂತ್ ಕಂಪ್ಲೀಟಾಗಿ 3 ಮಂತಿಗೆ ಬಿದ್ದಿದೆ ಫ್ರೆಂಡ್ಸ್. ತುಂಬ ಖುಷಿ ಆಗ್ತಾ ಇದೆ. ಇಷ್ಟು ಬೇಗ ಪಾಪದು 2 ತಿಂಗಳು ತುಂಬಿ 3 ತಿಂಗಳಿಗೆ ಬಿದ್ದಿದೆ ಅನ್ನೋದು. ಬರ್ತಾ ಬರ್ತಾ ನೋಡಿ ದೊಡ್ಡವಳು ಆಗ್ತಾ ಇದ್ದಾಳೆ. ಗೊತ್ತೇ ಆಗೋದಿಲ್ಲ ಅಲ್ವಾ ಮಕ್ಕಳು ಬೆಳೆಯೋದು. ಅಲ್ಲೇ 3 ತಿಂಗಳಿಗೆ, ಅಲ್ಲೇ 3 ತಿಂಗಳು ಪಾಪ ಆಗ್ಬಿಟ್ಟಿದ್ದಾಳೆ ಅಲ್ವ ನಮ್ಮ? ಹಾಂ, ಏನಮ್ಮ ದೊಡ್ಡರಾಗೋದೇ ಗೊತ್ತಾಗೋದಿಲ್ಲ ಮಕ್ಕಳು ಹೇಗೆ ದೊಡ್ಡರಾಗ್ತಾರೆ ಅಂತ. ನಾವು ಸಹಿತ ಅದೇ ರೀತಿ ಸ್ವಲ್ಪ ಕೇರಾಗಿ ನೋಡ್ಕೊಳ್ಬೇಕಾಗುತ್ತೆ ಮಕ್ಕಳನ್ನ. ಹೆಲ್ದಿಯಾಗಿ ಈ ಟೈಮಲ್ಲಿ ತುಂಬ ಚೆನ್ನಾಗಿ ನೋಡ್ಕೊಳ್ಬೇಕಾಗುತ್ತೆ. ಪಾಪದ ಫೋಟೋಶೂಟು ಸಹಿತ 2 ಮಂತ್ ಕಂಪ್ಲೀಟ್ ಆದಮೇಲೆ ತೆಗಿಬೇಕು ಫ್ರೆಂಡ್ಸ್. ಇವಾಗ ಆಗೋದಿಲ್ಲ ಸ್ವಲ್ಪ. ನಾನು ಒಂದು 2-3 ದಿನ ಬಿಟ್ಟು 2 ಮಂತಿಂದು ಫೋಟೋಶೂಟನ್ನು ಸಹಿತ ತೆಗಿತೀನಿ. ಬೇಗನೆ ದೊಡ್ಡವಳಾಗ್ಬಿಟ್ಲು ನಮ್ಮ ಪಾಪು. ಇವತ್ತು ಕ್ಯಾಲೆಂಡರ್ ನೋಡಿದ ತಕ್ಷಣ ಓ ಅಲೇ ಪಾಪದು 2 ಮಂತ್ ಕಂಪ್ಲೀಟ್ ಆಗಿದೆ ಅಲ್ವಾ, ಅಲೇ 3 ತಿಂಗಳು ಪಾಪ ಆಗಿದೆ ಅಂತ ನೋಡ್ತಾ ಇದ್ದೆ. ನನ್ನ ಹಸ್ಬೆಂಡು ಅಷ್ಟೇ ಹೇಳ್ತಾ ಇದ್ರು, ಎಷ್ಟು ಬೇಗ ಆಗಿಬಿಟ್ಟಿತ್ತೆ ನೋಡು ಪಾಪದು 3 ತಿಂಗಳಾಗಿದೆ ಅಂತೆಲ್ಲ ಗೊತ್ತಾಗಲಿಲ್ಲ ಅಂತ. ಹಾಗೆ ಅಲ್ವಾ ಫ್ರೆಂಡ್ಸ್. ನೋಡಿ ಪಾಪುಗೆ ಸ್ನಾನ ಮಾಡಿಸಿ ರೆಡ್ ಕಲರ್ ಫ್ರಾಕ್ ಹಾಕಿದ್ದೀನಿ. ಚಿಕ್ಕ ಚಿಕ್ಕ ಫ್ರಾಕ್ ಹಾಕಿದ್ರೆ ಇವಳಿಗೆ ತುಂಬ ಚೆನ್ನಾಗಿ ಕಾಣುತ್ತೆ. ಬಾಯ್ಸ್ ಡ್ರೆಸ್ಸು ಅಷ್ಟೇ ಕಂಫರ್ಟಬಲಾಗಿ ಚೆನ್ನಾಗಿರುತ್ತೆ. ಇವತ್ತು ಇರಲಿ ಅಂತ ಹೇಳ್ಬಿಟ್ಟು ಫ್ರಾಕನ್ನು ಹಾಕಿದ್ದೀನಿ ಅಲ್ಲ ನಮ್ಮ ಚಿನ್ನಿ. ಹಾಂ ನೋಡಿ ಹೆಂಗೆ ನೋಡ್ತಾ ಇದ್ದಾಳೆ. ನಾನು ಎಷ್ಟೇ ಮಾತಾಡಿದ್ರು ಪಾಪ ತುಂಬ ಸೈಲೆಂಟಾಗಿರ್ತಾಳೆ. ಅದೊಂದೇ ಖುಷಿ ಆಗುತ್ತೆ ಫ್ರೆಂಡ್ಸ್. ನನಗೆ ಸ್ವಲ್ಪ ಏನು ಕಷ್ಟ ಕೊಡೋದಿಲ್ಲ, ಅದೊಂದು ಇವಳ ಬುದ್ಧಿ ಚೆನ್ನಾಗೈತೆ ಅಂತಲೇ ಹೇಳ್ಬೋದು. ಓಕೆ ಫ್ರೆಂಡ್ಸ್, ಬನ್ನಿ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಇವತ್ತು ಅಮಾಸೆ ಇರೋದ್ರಿಂದ ನನ್ನ ಹಸ್ಬೆಂಡು ಗಾಡಿ ಪೂಜೆ ಎಲ್ಲ ಮಾಡಬೇಕು. ಗಾಡಿಗೆ ಸ್ವಲ್ಪ ದೃಷ್ಟಿ ಜಾಸ್ತಿ ಬಿದ್ದಿದೆಯಂತೆ ಫ್ರೆಂಡ್ಸ್. ನನ್ನ ಹಸ್ಬೆಂಡು ಊರಿಗೆ ಹೋಗಿದ್ರಲ್ವ, ಅಲ್ಲಿ ಕೇಳ್ಕೊಂಬಂದಿದ್ರು ಗಾಡಿ ಸ್ವಲ್ಪ ಜಾಸ್ತಿ ಬಿಸ್ನೆಸ್ ಆಗ್ತಾ ಇರಲಿಲ್ಲ, ಮತ್ತು ಆ ಗಾಡಿದು ಅವಾಗವಾಗ ರಿಪೇರಿ ಆಗ್ತಾ ಇರೋದು ಏಂತಕ್ಕೆ ಅಂತ ಕೇಳಿದ್ಕೆ ಅವರೇ ಅವರೇ ಬಾಯ್ ಬಿಟ್ರಂತೆ, ಗಾಡಿಗೆ ಈ ರೀತಿ ತುಂಬ ಜಾಸ್ತಿ ಎಲ್ಲರ ಕಣ್ಣು ದೃಷ್ಟಿ ಬಿದ್ದಿದೆ, ಅದಕ್ಕೆ ನೀವು ತಿಂಗಳ ತಿಂಗಳ ಅಮಾವಾಸ್ಯೆ ದಿನ ಇಲ್ಲ ಹುಣ್ಣಿಮೆ ದಿನ ಪೂಜೆ ಮಾಡಬೇಕು, ಇದು ಕಟ್ಬಿಟ್ಟು ಮೆಣಸಿನ್ಕಾಯಿ ನಿಂಬೆಹಣ್ಣು ಕಟ್ಬಿಟ್ಟು ಪೂಜೆ ಮಾಡಬೇಕು ಅಂತ ಹೇಳಿದ್ದಾರೆ. ತಪ್ಪದೇ ಮಾಡ್ತಾ ಇದ್ದಾರೆ. ಇವಾಗ 3 ತಿಂಗಳಿಂದಲೂ ಸಹಿತ ಮಾಡ್ತಾ ಇದ್ದಾರೆ. ಹೋದ ತಿಂಗಳು ನನ್ನ ಹಸ್ಬೆಂಡ್ ಇರಲಿಲ್ಲ, ನನ್ನ ತಮ್ಮನ ಕೈಲೇ ಕೊಟ್ಟು ನಾನು ಪೂಜೆನ ಮಾಡಿಸಿದ್ದೆ. ಇವಾಗಲೂ ಸಹಿತ ಇವತ್ತು ಹೂವು ಎಲ್ಲ ತಂದು ಮಾಡ್ತಾ ಇದ್ದಾರೆ. ದೊಡ್ಡ ಹೂವಿನಾರ ಎಲ್ಲ ತಂದುಬಿಟ್ಟು ಮಾಡ್ತಾ ಇದ್ದಾರೆ. ಅದನ್ನು ಸಹಿತ ಶೂಟ್ ಮಾಡ್ಕೊಂಡು ಬಂದಿದ್ದಾರೆ ಫ್ರೆಂಡ್ಸ್, ಹೋಗಿ ನೋಡ್ಕೊಂಬನ್ನಿ. ಮತ್ತು ಆ ಪಾಪದ ಫೋಟೋಶೂಟ್ ಯಾವ ರೀತಿಯಾಗಿ ತೆಗಿಬೇಕು ಅಂತಲೂ ಸಹಿತ ಗೊತ್ತಾಗ್ತಿಲ್ಲ ಫ್ರೆಂಡ್ಸ್. ನೋಡೋಣ ಯಾವ ರೀತಿಯಾಗಿ ತೆಗಿಬೇಕು ಅಂತ ಐಡಿಯಾ ಮಾಡ್ತಾ ಇದ್ದೀನಿ. ಮತ್ತು ಕೆಲವೊಂದು ಮೀಶೋಯಿಂದಲೂ ಸಹಿತ ಬುಕ್ ಮಾಡಿದ್ದೀನಿ ಫ್ರೆಂಡ್ಸ್. ಆ ಡ್ರೆಸ್ಸಸನ್ನು ಬುಕ್ ಮಾಡಿದ್ದೀನಿ. ಈ ಪಾಪುಗೆ 2 ಡ್ರೆಸ್ ಬುಕ್ ಮಾಡಿದ್ದೀನಿ. ಯಶು ಬರ್ತಡೇ ಬೇರೆ ಆಗಸ್ಟ್ 17 ಅಲ್ವಾ, ತುಂಬ ಬಟ್ಟೆನ ಬುಕ್ ಮಾಡಬೇಕಾಗುತ್ತೆ. ಎಲ್ಲ ಬಂದಾದಮೇಲೆ ನಿಮಗೆ ಒಂದೇ ಸರಿ ನಾನು ತೋರಿಸ್ತೀನಿ, ನಿಮಗೂ ಹೆಲ್ಪ್ಫುಲ್ ಆಗುತ್ತೆ ಅಲ್ವಾ. ಎಷ್ಟೋ ಜನ ಕೇಳ್ತಾ ಇರ್ತೀರ ಪಾಪುದು ಡ್ರೆಸ್ ಲಿಂಕ್ ಕಳಿಸಿ ಅಂತ, ಅದಕ್ಕೆ ಎಲ್ಲ ಒಟ್ಟಿಗೆ ತೋರಿಸ್ತೀನಿ ನೋಡಿ. ಇತ್ತೀಚೆಗೆ ಏನು ಗೊತ್ತಾ ಫ್ರೆಂಡ್ಸ್, ಆ ಪಾಪು ಮಾತಾಡೋದು ಕಲ್ತ್ಬಿಟ್ಟಿದ್ದಾಳೆ. ಹಾಂ ಹ್ಞೂ ಹಗ್ಗ ಹಗ್ಗ ಅಂತ ಇರ್ತಾಳೆ. ನನಗೆ ಅದೊಂದು ಖುಷಿ ಆಗ್ತಾ ಇರುತ್ತೆ ನೋಡಿ. ಹಿಂಗೆ ಇಟ್ಕೊಂಡ್ರೆ ಏನೂ ಆಗೋದಿಲ್ಲ, ಹಿಂಗೆ ನೀಟಾಗಿ ಇಟ್ಕೊಳ್ಬೇಕಾಗುತ್ತೆ. ಮಗು ಕತ್ತು ನೋವಾಗೋದಿಲ್ಲ, ಬೆನ್ನು ಸಹಿತ ಸಪೋರ್ಟ್ ಕೊಟ್ಟಂಗಾಗುತ್ತೆ. ಈ ರೀತಿಯೂ ಸಹಿತ ಇಟ್ಕೊಂಡು ನೀವು ವಾಕ್ ಮಾಡಿಸ್ಬೋದು. ಜಾಸ್ತಿ ಹೊತ್ತು ಇಟ್ಕೊಳ್ಳೋಕೆ ಹೋಗ್ಬೇಡಿ, ಒಂದು 10 ಮಿನಿಟ್ಸ್ ಅಷ್ಟು ಇಟ್ಕೊಂಡು ಈ ರೀತಿಯಾಗಿ ವಾಕ್ ಮಾಡಿಸಿದ್ರೆ ಚೆನ್ನಾಗಿರುತ್ತೆ ಮಕ್ಕಳಿಗೆ. ಅಲ್ವಾ ನಮ್ಮ? ಏನಮ್ಮ ಏನಮ್ಮ ಮಾತಾಡು, ಈಗ ಮಾತಾಡಮ್ಮ. ನಾವು ಮಾತಾಡಿದ ತಕ್ಷಣ ಸ್ಮೈಲ್ ಮಾಡ್ತಾ ಇರ್ತಾಳೆ. ಚಿನ್ನಿ ಮಾತಾಡಮ್ಮ, ಮಾತಾಡಮ್ಮ, ಏನಮ್ಮ? ಹಾಂ, ಹಾಯ್ ಮಾಡು, ಹಾಯ್ ಹಾಯ್. ಮಲ್ಕೊಂಡಿದ್ಲು ಫ್ರೆಂಡ್ಸ್. ಚೆನ್ನಾಗಿ ಸ್ನಾನ ಮಾಡಿದ ತಕ್ಷಣವೇ ಸಾಕು ಮಲ್ಕೊಂಡ್ಬಿಡ್ತಾಳೆ. ಮಕ್ಕಳಿಗೆ ಆದಷ್ಟು ಚೆನ್ನಾಗಿ ಸ್ನಾನ ಮಾಡಿಸ್ಬೇಕು. ಸ್ವಲ್ಪ ಕೋಲ್ಡ್ ಟೈಮಲ್ಲಿ ನೀವು ತಲೆಗೆ ಸ್ನಾನ ಮಾಡ್ಸೋಕೆ ಹೋಗ್ಬಿಡಿ. ಏನಮ್ಮ ಏನೋ ಹೇಳ್ತಾ ಇದ್ದಾಳೆ, ಏನಮ್ಮ? ಹಾಯ್ ಹಾಯ್ ಮಾಡು ಚಿನ್ನಿ, ಹಿಂಗೆ ಇಲ್ಲಿ ನೋಡು Chinni, Chinni hi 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 ಮಾಡು. ನೀನು ಮಾಡಮ್ಮ, ನೀನು ಮಾಡು. ಹಾಂ ಓಕೆ, ಬನ್ನಿ ಫ್ರೆಂಡ್ಸ್, ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಹಾಂ, ನನ್ನ ಹಸ್ಬೆಂಡು ಇವಾಗ ತರಕಾರಿ ಕಟ್ ಮಾಡ್ತಾ ಇದ್ದಾರೆ. ಹಾಂ, ಪಲಾವ್ ತಿನ್ನಂಗಾಗಿತ್ತು, ಅದಕ್ಕೋಸ್ಕರನೇ ಸಂಜೆ ಟೈಮ್ ಅಲ್ವಾ, ಪಲಾವ್ ಮಾಡೋಣ ಅಂತ ಬೆಳಗ್ಗೆಯಿಂದ ಸ್ವಲ್ಪ ಅನ್ನ ಸಾಂಬಾರು ಇಡ್ಲಿ ಅದೆಲ್ಲ ತಿಂದಿದ್ವಿ. ಈಗ ಸಂಜೆಗೆ ಸ್ವಲ್ಪ ಪಲಾವ್ ಮಾಡೋಣ ಅಂತ ಗ್ರೀನ್ ಕಲರ್ ನಾಟಿ ಸ್ಟೈಲಲ್ಲಿ ವೆಜಿಟೇಬಲ್ ಪಲಾವ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ ಸಿಂಪಲಾಗಿ. ಅದು ಸಹಿತ ಮಾಡ್ತೀವಿ. ಅದಕ್ಕಿಂತ ಮುಂಚೆ ನಮ್ಮ ಗಾಡಿ ಪೂಜೆ ಯಾವ ರೀತಿಯಾಗಿ ಮಾಡ್ಕೊಂಬಂದ್ವಿ ಅಂತಲೂ ಸಹಿತ ನೋಡ್ಕೊಂಬನ್ನಿ. ನಮ್ಮ ಪಾಪು ಮಲಗಿಸ್ಬಿಟ್ಟು ನಾನು ಸ್ವಲ್ಪ ಒಗ್ಗರಣೆ ಹಾಕ್ತೀನಿ. ತರಕಾರಿ ಇಡ್ತಾ ಇದ್ದಾರಲ್ವ, ಸ್ವಲ್ಪ ನಾನೇ ಒಗ್ಗರಣೆ ಹಾಕೋಣ ಅಂತ. ಓಕೆ ಫ್ರೆಂಡ್ಸ್, ಬನ್ನಿ. ಹಾಂ, ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಅಷ್ಟೇ. ಹೆಚ್ಚಾಗಿ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟು ಯಾವಾಗಲೂ ಹೀಗೆ ಇರಲಿ ಅಂತ ಕೇಳ್ಕೊತೀನಿ. ಆದಷ್ಟು ಲೈಕ್ ಮಾಡಿದಷ್ಟು ನನಗೆ ಹೆಲ್ಪ್ಫುಲ್ ಆಗುತ್ತೆ, ಆಯಿತಾ? ಏನಮ್ಮ? ಹಾಂ, ಏನು ಚಿನ್ನಿ, ಏನಮ್ಮ? ಹಾಂ, ಏನು ಮಾತಾಡು ಮಾತಾಡು. ಇವಾಗ ಮಕ್ಕಳು ಚೆನ್ನಾಗಿ ಮಾತಾಡ್ಸೋದಕ್ಕೆ ನಾವು ಟ್ರೈ ಮಾಡಬೇಕಾಗುತ್ತೆ ಫ್ರೆಂಡ್ಸ್. ಜಾಸ್ತಿ ಹೊತ್ತು ಮಕ್ಕಳ ಜೊತೆ ಮಾತಾಡ್ತಿದ್ರೆ ಅವರು ಸಹಿತ ಅವು ಇದೇ ರೀತಿ ಮಾತಾಡಬೇಕು ಅಂತ ಮಾತಾಡೋದಕ್ಕೆ ಟ್ರೈ ಮಾಡ್ತಾ ಇರ್ತಾರೆ. ನಮ್ಮ ಪಾಪು ಆಲ್ರೆಡಿ ಹಾಂ ಹಗ್ಗು ಹಗ್ಗು ಅಂತ ಒಬ್ಬೊಬ್ಳು ಮಾತಾಡ್ತಾ ಇರ್ತಾಳೆ. ನಾನು ಅದೇ ಜೊತೆ ಅವಳ ಜೊತೆನೂ ಸಹಿತ ಸೇರ್ಕೊಂಡು ಅವಳ ಥರನೇ ಆ್ಯಕ್ಟಿಂಗ್ ಮಾಡಿದರೆ ಅವಳು ನಗ್ತಾ ಇರ್ತಾಳೆ. ನಮ್ಮ ಚಿನ್ನಿ ಅಬ್ಬಾ ಅಮ್ಮ, ಏನಮ್ಮ ಏನಮ್ಮ ಏನು ಅಮ್ಮ ಪಚ್. ಓಕೆ ಫ್ರೆಂಡ್ಸ್, ಇವಾಗ ನೋಡ್ತಿರ್ಬೋದು ಗಾಡಿ ಪೂಜೆಗೆ ಅಂತ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಅಮಾವಾಸ್ಯೆ ದಿನ ಹುಣ್ಣಿಮೆ ದಿನ ಪೂಜೆ ಮಾಡೋದಕ್ಕೆ ಹೇಳಿದರು. ಅದಕ್ಕೆ ಹಸ್ಬೆಂಡ್ ಇವತ್ತು ಒಂದು 5-6 ನಿಂಬೆಹಣ್ಣು ತರಿಸ್ಬಿಟ್ಟು ಎಲ್ಲ ಚಕ್ರಕ್ಕೂ ಹಾಕೋಣ ಅಂತ ತರಿಸ್ಕೊಳ್ತಾ ಇದ್ದಾರೆ.
ನೋಡಿ, ಇದು ಮಾಡ್ತಾ ಇದ್ದಾರೆ, ಪೋಣಿಸ್ತಾ ಇದ್ದಾರೆ. ಸ್ವಲ್ಪ ನಿಂಬೆಹಣ್ಣು, ಹಸಿಮೆಣ್ಸಿನ್ಕಾಯಿ ಎಲ್ಲ ಪೋಣಿಸ್ತಾ ಇದ್ದಾರೆ. ಹೂನಾರನ್ನು ಸಹಿತ ಫಸ್ಟ್ ಟೈಮ್ ತೊಗೊಂಬಂದಿದ್ದಾರೆ. ದೊಡ್ಡದು ಅವ್ರ ತಮ್ಮನ ಕೈಲಿ ತರಿಸ್ಕೊಂಡಿದ್ದಾರೆ. ಇವಾಗ ಪೂಜೆ ಮಾಡಬೇಕು. ನಾನು ವಿಡಿಯೋ ಮಾಡ್ತಿದ್ದೀನಿ ಅಂತ ಯಶು ನೋಡ್ತಿರ್ಬೋದು, ವಿಡಿಯೋ ಶೂಟ್ ಮಾಡ್ಕೋತಾ ಇದ್ದಾಳೆ. ನಾನು ಏನು ಮಾಡ್ತೀನಿ ಅದು ಮಾಡ್ತಾ ಇರ್ತಾಳೆ. ವಿಡಿಯೋ ಶೂಟ್ ಮಾಡ್ತಾಯಿದ್ರೆ ಅವಳು ಅವ್ರ ಅಪ್ಪನ ಮೊಬೈಲ್ ತೊಗೊಂಡು, ಅಪ್ಪ ನಾನು ನಿನ್ನ ಮೊಬೈಲಲ್ಲಿ ತೆಗಿತೀನಿ ಹಾಕು ಯೂಟ್ಯೂಬ್ಗೆ ಅಂತ ಹೇಳಿ ವಿಡಿಯೋ ಶೂಟ್ ಮಾಡ್ತಾಯಿದ್ಲು. ಹೇಗೋ ಸುಮ್ಮನಿರಲಿ ಅಂತ ಹೇಳ್ಬಿಟ್ಟು ನಾನು ಇದು ಮಾಡ್ತಾಯಿದ್ದೆ. ಗಾಡಿಗೆ ದೃಷ್ಟಿ ಆದರೆ ಏನು ಮಾಡಬೇಕು ಅಂತ ಗೊತ್ತಿಲ್ಲ ಫ್ರೆಂಡ್ಸ್. ಗೊತ್ತಿದ್ದರೆ ಪ್ಲೀಸ್ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಗಾಡಿಗಂತೂ ಇತ್ತೀಚೆಗೆ ಯಾವುದು ಜಾಸ್ತಿ ಬಿಸ್ನೆಸ್ ಆಗ್ತಾಯಿಲ್ಲ, ಮತ್ತು ಜಾಸ್ತಿ ದೃಷ್ಟಿಯಾಗಿದೆಯಂತೆ, ಅದಂತೂ ನಿಜ. ಇಲ್ಲಿ ಪೈಪೋಟಿ ಜಾಸ್ತಿ ಬಿಸ್ನೆಸ್ಸಲ್ಲಿ ಅಂತಲೇ ಹೇಳ್ಬೋದು. ಸಖತ್ತು ಪೈಪೋಟಿ ನಡೀತಾ ಇದೆ, ಏನು ಮಾಡೋದಕ್ಕಾಗೋದಿಲ್ಲ. ಬ್ಯಾಂಗ್ಳೂರ್ ಅಂತ ಹಾಗೆ ಅಲ್ವಾ, ಎಲ್ರಿಗೂ ಸಹಿತ ಸ್ವಲ್ಪ ರಿಸ್ಕ್ ಇರುತ್ತೆ, ಕಾಂಪಿಟೇಷನ್ ಸಹಿತ ಜಾಸ್ತಿ ಆಗಿರುತ್ತೆ ಅಂತಲೇ ಹೇಳ್ಬೋದು. ನನ್ನ ಹಸ್ಬೆಂಡು ಏನು ಕೆಲಸ ಮಾಡ್ತಾರೆ ಅಂತ ನಾನು ವಿಡಿಯೋಸ್ ಹಾಕಿದ್ದೀನಿ ಫ್ರೆಂಡ್ಸ್. ಅವರೇ ಸಪ್ರೇಟಾಗಿ ವಿಡಿಯೋನ ಹಾಕೊಂಬಂದಿದ್ದಾರೆ, ಏನು ಕೆಲಸ ಮಾಡ್ತೀನಿ ಅಂತ. ಎಲ್ಲ ಕಡೆ ಹೋಗ್ಬಿಟ್ಟು ವಿಡಿಯೋನ ಶೂಟ್ ಮಾಡ್ಕೊಂಬಂದಿದ್ದಾರೆ. ವಿಡಿಯೋ ನೋಡಿಲ್ಲ ಅಂದರೆ ಹೋಗಿ ನೋಡಿ. ಕಾಂಪಿಟೇಷನ್ ಜಾಸ್ತಿ ಫ್ರೆಂಡ್ಸ್. ಮುಂಚೆ ಚೆನ್ನಾಗಿ ಬಿಸ್ನೆಸ್ ಆಗೋದು, ಸಖತ್ತ ಬಿಸ್ನೆಸ್ ಆಗೋದು. ಇವಾಗ ಹಂಗಲ್ಲ, ಸ್ವಲ್ಪ ಮನೆ ಸಂಸಾರಕ್ಕಾಗಿ ಸ್ವಲ್ಪ ಮಿಗುತ್ತಷ್ಟೇ, ಜಾಸ್ತಿ ಏನು ಮಿಗೋದಿಲ್ಲ. ಮುಂಚೆ ಆಗಿರೋ ತುಂಬ ಚೆನ್ನಾಗಿ ದಿನಕ್ಕೆ 3,000, 4,000, 2,500 ಆ ರೀತಿಯಾಗಿ ಲಾಭ ಬರ್ತಾಯಿತ್ತು. ಈಗ ಹಂಗಲ್ಲ, ಕಾಂಪಿಟೇಷನ್ ಜಾಸ್ತಿಯಾಗಿ ಲಾಭನೂ ಸಹಿತ ಕಡಿಮೆ, ಬಿಸ್ನೆಸ್ಸು ಸಹಿತ ಫುಲ್ಲು ಡಲ್ ಆಗಿಬಿಟ್ಟಿದೆ. ಏನು ಮಾಡಿ ಬ್ಯಾಂಗ್ಳೂರೇ ಹಾಗೆ ಅಲ್ವಾ ಫ್ರೆಂಡ್ಸ್. ಆ ಜೀವನ ಮಾಡೋದು ತುಂಬ ಅಂದರೆ ತುಂಬ ಕಷ್ಟವೇ. ಅದರಲ್ಲೂ ಬಿಸ್ನೆಸ್ ಮಾಡಿರೋಂತೂ ಈಗ ಕಂಪ್ನಿಗೆ ಹೋದರೆ ಇಷ್ಟು ಅಂತ ಪರ್ಮನೆಂಟಾಗಿ ಪೇಮೆಂಟ್ ಕೊಡ್ತಾರೆ. ಬಿಸ್ನೆಸ್ ಹಂಗಲ್ಲ, ಒಂದು ತಿಂಗಳು ಫುಲ್ ಕಡಿಮೆ ಬರ್ಬೋದು, ಇನ್ನೊಂದು ತಿಂಗಳು ಸ್ವಲ್ಪ ಜಾಸ್ತಿನೇ ಸಹಿತ ಬರ್ಬೋದು. ಇವಾಗ ಹಂಗಲ್ಲ, ಫುಲ್ಲು ಕಡಿಮೆನೇ ಬರ್ತಾಯಿದೆ, ಜಾಸ್ತಿನೂ ಬರ್ತಾಯಿಲ್ಲ. ಇವಾಗ ಬೇರೆ ಚಳಿಗಾಲ ಅಲ್ವಾ, ನೀರು ಸಹಿತ ಅಷ್ಟೊಂದಾಗಿ ಓಡ್ತಾ ಇಲ್ಲ ಫ್ರೆಂಡ್ಸ್. ನೋಡಿ, ನಮ್ಮ ಗಾಡಿ ಇದೆ. ರಂಗ ನಾನು ಲವ್ ಮಾಡ್ತಾ ಇದ್ದೆ ಅವಾಗ, ಮದುವೆ ಆಗೋಕ್ಕಿಂತ ಮುಂಚೆ ಗಾಡಿ ತೊಗೊಂಡಿರೋದು. ಆವಾಗಲೇ ಸಹನಾ ರಂಗನಾಥ್ ಅಂತ ಹಾಕಿಸ್ಕೊಂಡ್ಬಿಟ್ಟಿದ್ದ. ಮದುವೆ ಆಗೋಕ್ಕಿಂತ ಮುಂಚೆಲೇ ಗಾಡಿ ಮೇಲೆ ನನ್ನ ಹೆಸರು ಹಾಕಿಸ್ಕೊಂಡಿದ್ದ ನೋಡಿ. ಸಹ ಇನ್ನೂ ಐತೆ, ಅದಿನ್ನೂ ಏನೂ ಆಗಿಲ್ಲ, ಹೆಸರು ಏನೂ ಹಾಳಾಗಿಲ್ಲ. ಇವಾಗ ಗಾಡಿಗೆ ಕಟ್ತಾ ಇದ್ದೇನೆ ಫ್ರೆಂಡ್ಸ್. ಹಸಿಮೆಣ್ಸಿನ್ಕಾಯಿ ನಿಂಬೆಹಣ್ಣು ತೊಗೊಂಬಂದಿದ್ದೆ ಅಲ್ವಾ, ಅದನ್ನೇ ಕಟ್ತಾ ಇದ್ದೇನೆ. ಹೂವಿನಾರನೂ ಸಹಿತ ತುಂಬ ಚೆನ್ನಾಗಿದೆ. ನನ್ನ ತಮ್ಮ ಹೋಗಿ ತೊಗೊಂಬಂದಿದ್ದ. 200 ರುಪೀಸೋ 100 ರುಪೀಸೋ ಕೊಟ್ಟಿದ್ದೀನಿ ಅಂತ ಅಂದ. ಅದನ್ನು ಮುಂದೆ ಹಾಕ್ತಾರೆ, ತೋರಿಸ್ತೀನಿ ಆಮೇಲೆ ನಿಮಗೆ. ತುಳಸಿ ಹಾರನೂ ಸಹಿತ ಹಾಕಿದರೆ ಒಳ್ಳೆಯದು ಅಂತ ಹೇಳ್ತಾ ಇದ್ದರು. ಅದಕ್ಕೆ ತುಳಸಿ ಹಾರನೂ ಸಹಿತ ಮುಂದುಗಡೆ ಸ್ವಲ್ಪ ಚಿಕ್ಕದಾಗಿ ಗಣೇಶ ಇದೆ, ಅದಕ್ಕೆ ಹೂವಿನ ಹಾರ ಹಾಕ್ತಾ ಇದ್ದಾರೆ. ಇವತ್ತೇನೋ ಅಪರೂಪಕ್ಕೆ ಹೂವೆಲ್ಲ ತೊಗೊಂಬಂದು ಪೂಜೆ ಮಾಡ್ತಾ ಇದ್ದಾರೆ. ಇನ್ಮೇಲೆ ತಿಂಗಳು ತಿಂಗಳು ಹಿಂಗೆ ಮಾಡ್ತೀನಿ ಅಂತ ಹೇಳ್ತಾ ಇದ್ದರು. ಮಾಡಿದರೆ ಒಳ್ಳೇದಲ್ವ ಫ್ರೆಂಡ್ಸ್. ಅಮಾವಾಸ್ಯೆ ದಿನ ಯಾರೆಲ್ಲ ಬಿಸ್ನೆಸ್ ಮಾಡ್ತಾ ಇರ್ತಾರೆ ಅವರೆಲ್ಲರೂ ಸಹಿತ ಇದೇ ರೀತಿ ನಿಂಬೆಹಣ್ಣು ಕಟ್ ಮಾಡಿ ಅಮಾವಾಸ್ಯೆ ದಿನ, ಪೌರ್ಣಮಿ ದಿನ ಪೂಜೆ ಮಾಡ್ತಾರೆ ಅಂತ ಅನಿಸುತ್ತೆ. ನಾವೇನು ಮುಂಚೆ ಮಾಡ್ತಿರಲಿಲ್ಲ ಫ್ರೆಂಡ್ಸ್. ಆದರೆ ಯಾವಾಗ ಹೇಳಿದರು ಆವಾಗಲಿಂದಲೂ ಸಹಿತ ಗಾಡಿಗೆ ಪೂಜೆ ಮಾಡ್ತಾ ಇದ್ದೀವಿ ನೋಡಿ. ನಮ್ಮದು ಮನೆದೇವ್ರು ಬಂದ್ಬಿಟ್ಟು ಶ್ರೀ ಲಕ್ಷ್ಮೀ ರಂಗನಾಥ ಸ್ವಾಮಿ ಅಂತ, ಬಡವನಹಳ್ಳಿ ರಂಗನಾಥ ಸ್ವಾಮಿ ಅಂತ ತುಂಬ ಚೆನ್ನಾಗಿದೆ. ಅಲ್ಲೂ ಸಹಿತ ಉದ್ಭವ ಆಗಿರೋದು ರಂಗನಾಥ ಸ್ವಾಮಿ, ಅದನ್ನೇ ಹೆಸರು ಇಟ್ಕೊಂಡಿದ್ದಾರೆ. ಈ ಕಡೆ ನೋಡಿ ಸಹನಾ ಅಂತ ಐತೆ, ಸಹನಾ ಮತ್ತು ಇದು ರಂಗನಾಥ್ ಅಂತಲೂ ಸಹಿತ ಐತೆ. ಯಶು ಹುಟ್ಟೋಕ್ಕಿಂತ ಮುಂಚೆ ಇದು ಹಾಕಿಸ್ಕೊಂಡಿದ್ದು. ಆ ಯಶು ಹೆಸರು ಸಹಿತ ಬರೆಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡಬೇಕು, ಗಾಡಿಗೆ ಹೆಸರನ್ನು ಸಹಿತ ಬರೆಸ್ಕೊಳ್ಬೇಕು. ಗಾಡಿ ಈ ರೀತಿಯಾಗಿದೆ ಫ್ರೆಂಡ್ಸ್. ಗಾಡಿ ಡೋರು ಸಹಿತ ಕಲರ್ ಚೇಂಜ್ ಆಗಿದೆ. ಏಕೆಂತಂದರೆ ಹೊಸ ಡೋರ್ ತೊಗೊಂಬಂದಿದ್ದು, ಅದೇ ಕಲರ್ ಡೋರ್ ಸಿಕ್ಕಿರಲಿಲ್ಲ. ಅದಕ್ಕೆ ಸ್ವಲ್ಪ ಕಲರ್ ಚೇಂಜ್ ಆಗಿ ಕ್ರೀಮ್ ಕಲರು. ನಮ್ಮ ಗಾಡಿ ಇರೋದು ಬಂದ್ಬಿಟ್ಟು full white, cream colour door ತೊಗೊಂಬಂದಿದ್ರೆ ಚೆನ್ನಾಗಿ ಕಾಣ್ತಾ ಇರಲಿಲ್ಲ. ಇವಾಗ ಇನ್ನೇನು ಬಡ್ಜೆಟ್ ಬೇರೆ ಕಡಿಮೆ ಐತೆ, 2ರಿಂದ ಸ್ವಲ್ಪ ಒಂದು ಎಷ್ಟು ಬೇಕಾಗುತ್ತೆ ಅಂತ ಅಂದರು. ಈಗ ಚೇಂಜ್ ಸದ್ಯಕ್ಕಂತೂ ಚೇಂಜ್ ಮಾಡೋದಕ್ಕಾಗೋದಿಲ್ಲ, ಹಾಗೆ ಇರಲಿ ಅಂತ ಪಾಪ ಓಡಿಸ್ತಾ ಇದ್ದಾರೆ. ಗಾಡಿ ಹಿಂದಗಡೆ ಫುಲ್ಲು ತುಕ್ಕು ಹಿಡ್ದುಬಿಟ್ಟಿದೆ ಫ್ರೆಂಡ್ಸ್. ನೀರು ನಮ್ಮದು ನೀರಲ್ವ ಬಿಸ್ನೆಸ್ಸು, ಅದಕ್ಕೆ ಹಿಂದಗಡೆ ಕಬ್ಬಣ ಇರೋದ್ರಿಂದ ಜಾಸ್ತಿ ತುಕ್ಕಿಡ್ದಿದೆ. ಅದು ಸಹಿತ ರಿಪೇರಿ ಮಾಡ್ಸೋಕ್ಕೆ ಒಂದು 40,000ನಾದ್ರು ಮಿನಿಮಮ್ ಬೇಕಾಗುತ್ತೆ. ಇವಾಗ ಡೆಲಿವರಿ ಆದಮೇಲೆ ಅಷ್ಟೊಂದು ಬಡ್ಜೆಟ್ ಇಲ್ಲ ಫ್ರೆಂಡ್ಸ್. ನೋಡಬೇಕು ಮುಂದೆ ಎಲ್ಲಾದರೂ ಆದರೆ ಗಾಡಿ ಕೊಟ್ಬಿಟ್ಟು ಚೇಂಜ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ, ಹೊಸದೇ ತೊಗೊಳ್ಳೋಣ ಅಂತ. ಮಂತ್ಲಿ ಮಂತ್ಲಿ ಕಟ್ಕೊಂಡು ಹೋಗ್ಬೋದು ಅಂತ. ಆದರೆ ಬೇಡ, ಇನ್ನೊಂದು ಸ್ವಲ್ಪ ದಿನದಲ್ಲೇ ನಾವು ಸಹಿತ ಊರಿಗೆ ಹೋಗೋ ಪ್ಲ್ಯಾನಿಂಗ್ ಇದೆ. ಏನು ಬೇಡ ಅಂತ ಹೇಳ್ಬಿಟ್ಟು ಅದರಲ್ಲೇ ಜೀವನ ಮಾಡ್ತಾಯಿದ್ದಾರೆ ಪಾಪ ನನ್ನ ಹಸ್ಬೆಂಡು. ಇವಾಗ ನೋಡಿ, ನನ್ನ ಹಸ್ಬೆಂಡು ಇವತ್ತು ಪಲಾವ್ ಮಾಡ್ತಾಯಿದ್ದಾರೆ ಫ್ರೆಂಡ್ಸ್. ಗ್ರೀನ್ ಕಲರ್ ಪಲಾವ್ ಮಾಡ್ತಾಯಿದ್ದಾರೆ, ನಾಟಿ ಸ್ಟೈಲಲ್ಲಿ ವೆಜಿಟೇಬಲ್ ಪಲಾವ್ ಮಾಡ್ತಾಯಿದ್ದಾರೆ. ಯಾವ ರೀತಿ ಮಾಡ್ತಾರೆ ಅಂತೆಲ್ಲ ಸಹಿತ ಮೇಲೆ ಮೇಲೆ ತೋರಿಸ್ತಾ ಹೋಗ್ತೀನಿ. ಸ್ವಲ್ಪ ಹೊರಗಡೆ ಪಾಪು ನೋಡ್ಕೊಳ್ತಾ ಇದ್ದರು, ನಾನೇ ಆಯಿಲ್ ಸ್ವಲ್ಪ ಬಿಟ್ಟಿದ್ದೀನಿ. ಯಾವ ರೀತಿ ಮಾಡೋದು ಅಂತ ಹಾಗೆ ಮೇಲೆ ಮೇಲೆ ಸಿಂಪಲಾಗಿ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ನಾನು ಯಾವ ರೀತಿ ಗ್ರೀನ್ ಕಲರ್ ವೆಜಿಟೇಬಲ್ ಪಲಾವ್ ಮಾಡ್ತೀನಿ ಅಂತ. ಆಯಿಲ್ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ, ಪಲಾವ್ ಅಂದ್ರೆ ಆಯಿಲ್ ಸ್ವಲ್ಪ ಚೆನ್ನಾಗಿರಬೇಕು ಫ್ರೆಂಡ್ಸ್. ಆಯಿಲ್ ಇಲ್ಲಿ ನಾನು 3 ಟೇಬಲ್ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಆಮೇಲೆ ತುಪ್ಪನೂ ಸಹಿತ 1.5 ಟೇಬಲ್ ಸ್ಪೂನಷ್ಟು ಹಾಕ್ಕೊಳ್ತೀನಿ. ಆಯಿಲ್ ಹಾಕ್ಕೊಂಡಿದ್ದ ನಂತರ ಇಲ್ಲಿ ನಾನು, ನೀವು ಬೇಕಾದ್ರೆ ಪಲಾವ್ಗೆ ಏನೇನು ಐಟಮ್ ಬರುತ್ತೆ ನೋಡಿ, ಅದನ್ನು ಸಹಿತ ಹಾಕ್ಕೊಳ್ಬೇಕಾಗುತ್ತೆ. ನನ್ನ ಹತ್ರ ಇರಲಿಲ್ಲ, ಅದಿದ್ದರೆ ಖಂಡಿತವಾಗಿ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಬಟಾಣಿ ಹಾಕ್ಕೊಂಡಿದ್ದೀನಿ, ಪಲಾವ್ಗೆ ಮೇನ್ ಬಟಾಣಿ ಬೇಕಾಗುತ್ತೆ. ಬಟಾಣಿ ಹಾಕ್ಕೊಂಡಿದ್ದೀನಿ. ಬಟಾಣಿ ಹಾಕ್ಕೊಂಡಿದ್ದ ನಂತರ ಅರ್ಧ ಸ್ವಲ್ಪ ಅರ್ಧ ಈರುಳ್ಳಿ, ಅರ್ಧ ಟೊಮೆಟೊ ಹಣ್ಣು, ಇನ್ನು ಮಿಕ್ಕಿದ್ದೆಲ್ಲ ರುಬ್ಬಿಟ್ಕೊಂಡಿದ್ದೆ. ಬಟಾಣಿ, ಈರುಳ್ಳಿ, ಟೊಮೆಟೊ ಹಣ್ಣು ಎಲ್ಲನೂ ಸಹಿತ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ಬಟಾಣಿ ನೆನೆಸಿರ್ತೀಯಲ್ವ ನೀರಲ್ಲಿ, ಅದು ಸ್ವಲ್ಪ ಫ್ರೈ ಆಗಬೇಕು. ನಂದಿನ್ನೂ ಅರ್ಜೆಂಟಿಗೆ ತಂದಿದ್ದು ಫ್ರೆಂಡ್ಸ್. ಹಸಿ ಬಟಾಣಿ ಆಗಿದೆ, ಬೇಗ ಇದಾಗ್ಬಿಡೋದು. ಸ್ವಲ್ಪ ಒಣ ಬಟಾಣಿನೇ ಬಿಸಿನೀರಲ್ಲಿ ಕಾಯಿಸಿ ಇಟ್ಕೊಂಡಿದ್ದೆ, ನೆನೆಸಿಡ್ಬೇಕಿತ್ತು ಒಂದು 2ರಿಂದ 3 ಅವರು. ನೋಡಿ ನನ್ನ ಹಸ್ಬೆಂಡ್ ತೋರಿಸ್ತಾ ಇದ್ದಾರೆ, ಇದು ಇದು ಹಾಕಬೇಕು ಅಂತ ತೋರಿಸ್ತಾ ಇದ್ದಾರೆ. ಪಾಪ ಫುಲ್ ಹೆಲ್ಪ್ಫುಲ್ ಮಾಡ್ತಾರೆ. ಇದು ಇದಾಗ್ತಾಯಿದೆ. ಬೀನ್ಸು ಜಾಸ್ತಿ ಹಾಕಿದ್ದೀವಿ, ಬೀನ್ಸ್ ತಿನ್ನಬೇಕು ಅಂತ ಬೀನ್ಸು ಮತ್ತು ಕ್ಯಾರೆಟು ಹಾಕ್ತಾಯಿದ್ದೀನಿ. ನಾರಿನಂಶ ಚೆನ್ನಾಗಿ ತಿನ್ನಬೇಕಾಗುತ್ತೆ, ನಮಗೆ ಮೋಷನೆಲ್ಲ ಹೋಗೋದಕ್ಕೆ ತುಂಬ ಈಸಿ ಆಗುತ್ತೆ ಫ್ರೆಂಡ್ಸ್. ಆ ತರಕಾರಿ ತಿನ್ನಬೇಕು. ಇನ್ನೂ ನಂದು 2 ಮಂತ್ ಕಂಪ್ಲೀಟ್ ಆಗಿದೆ ಅಲ್ವಾ, ಇನ್ಮೇಲೆ ತರಕಾರಿ ಮೊಳಕೆ ಕಟ್ಟಿದ್ದು ಕಾಳುಗಳು ಎಲ್ಲ ಸಹಿತ ತಿನ್ನಬೇಕಾಗುತ್ತೆ. ಮುಂದೆ ಹೋಗ್ತಾ ಹೋಗ್ತಾ ನಾನು ನನ್ನ ರೋಟೀನು ಸಹಿತ ಹೇಳ್ತಾ ಹೋಗ್ತೀನಿ ನೋಡಿ.
ತುಪ್ಪನ ಸಹಿತ ಹಾಕಿದ್ದೀನಿ. ತುಪ್ಪ 1 ಟೇಬಲ್ ಸ್ಪೂನ್, ದೊಡ್ಡ ಸ್ಪೂನಲ್ಲಿ 1 ಟೇಬಲ್ ಸ್ಪೂನ್ ಅಷ್ಟು ಹಾಕ್ಕೊಂಡಿದ್ದೀನಿ. ತುಪ್ಪ ಇಲ್ಲ ಅಂದರೆ ಆಯಿಲ್ಲೇ ಸಹಿತ ನೀವು ಕರೆಕ್ಟಾಗಿ ಆಯಿಲನ್ನು ಹಾಕ್ಕೊಳ್ಳಿ. ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು, ತರಕಾರಿ ಎಲ್ಲ ಫ್ರೈ ಆಗಬೇಕು. ಆಮೇಲೆ ತೋರಿಸ್ತೀನಿ ಯಾವ ರೀತಿಯಾಗಿ ಫ್ರೈ ಆಗಿದೆ ಅಂತ. ಇವಾಗ ಮಸಾಲೆ ರುಬ್ಬಿಟ್ಕೊಂಡಿದ್ದೆ ಅಲ್ವ ಫ್ರೆಂಡ್ಸ್, ಏನೇನು ಅಂತ ಹೇಳ್ತೀನಿ. ಒಂದು ಹಿಡಿಯಷ್ಟು, ದೊಡ್ಡ ಕೈಲಿ ಒಂದು ಹಿಡಿಯಷ್ಟು, ಅರ್ಧ ಕಟ್ಟಷ್ಟು ಪುದೀನ ಹಾಕ್ಕೊಂಡಿದ್ದೆ, ಕಾಲು ಕಟ್ಟಷ್ಟು ಕೊತ್ತಂಬರಿ, ಬೆಳ್ಳುಳ್ಳಿ, ಈರುಳ್ಳಿ, ಶುಂಠಿ, ಒಂದು 2 ಇಂಚಷ್ಟು ಶುಂಠಿ, ಸ್ವಲ್ಪ ಇದು ಹಾಕ್ಕೊಂಡಿದ್ದೀನಿ. ಜೀರಿಗೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ, ಇಷ್ಟನ್ನು ಹಾಕ್ಕೊಂಡು ಹಸಿಮೆಣ್ಸಿಕಾಯಿ ಹಾಕ್ಕೊಂಡಿದ್ದೆ. ಖಾರಕ್ಕೆ ತಕ್ಕನಾಗೆ ಹಸಿಮೆಣ್ಸಿಕಾಯಿ ಹಾಕ್ಕೊಂಡಿದ್ದೆ, ಯಾಕೆಂತಂದರೆ ಗ್ರೀನ್ ಕಲರ್ ಬರಬೇಕಲ್ವ ಫುಲ್ಲು. ಹಸಿಮೆಣ್ಸಿಕಾಯಿ ಒಂದು 6ರಿಂದ 7 ಹಸಿಮೆಣ್ಸಿಕಾಯಿ ಹಾಕ್ಕೊಂಡು ನೈಸಾಗೆ ಪೇಸ್ಟ್ ಮಾಡ್ಕೊಂಡಿರುವಂಥ ಮಸಾಲೆನ ಇದರೊಳಗೆ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಬೇಕು. ಇವಾಗ ನಿಂಬೆಹಣ್ಣು ಹಿಂಡ್ತಾ ಇದ್ದಾರೆ, ಮೇನ್ ನಿಂಬೆಹಣ್ಣು ಬೇಕಾಗುತ್ತೆ. ನೀವು ಬೇಕಾದ್ರೆ ಮೊಸರನ್ನು ಸಹಿತ ಆ್ಯಡ್ ಮಾಡ್ಕೊಳ್ಬೋದು, ಅದು ಸಹಿತ ಟೇಸ್ಟಿಯಾಗಿರುತ್ತೆ. ನಿಂಬೆಹಣ್ಣು ಆ್ಯಡ್ ಮಾಡ್ಕೊಂಡಿದ್ದೀವಿ, ಒಂದು ನಿಂಬೆಹಣ್ಣು ಆ್ಯಡ್ ಮಾಡ್ಕೊಂಡಿದ್ದೀವಿ. ಅದು ಆ್ಯಡ್ ಮಾಡ್ಕೊಂಡಿದ್ದ ನಂತರ ಅದು ಸ್ವಲ್ಪ ಫ್ರೈ ಮಾಡ್ಕೊಂಡು ಅಕ್ಕಿ ತೊಳೆದಿಟ್ಕೊಂಡಿದ್ದೆ, 3 ಲೋಟ 3 ಗ್ಲಾಸಷ್ಟು ಅಕ್ಕಿ ತೊಳೆದಿಟ್ಕೊಂಡಿದ್ದೆ, ಅದನ್ನು ಸಹಿತ ಹಾಕ್ಕೊಂಡು ಒಬ್ಬೊಬ್ರಿಗೆ ನೀರು ಹಾಕಿದ ನಂತರ ಅಕ್ಕಿ ಹಾಕ್ತೀರ, ಆಗ ಮಾಡಬೇಡಿ. ಮಸಾಲೆ ಜೊತೆಗೆ ಸ್ವಲ್ಪ ಫ್ರೈ ಮಾಡಿ, ಸ್ವಲ್ಪ ಅಂದರೆ ಒಂದು ಅರ್ಧ ಸೆಕೆಂಡಷ್ಟು ಫ್ರೈ ಮಾಡಿದರೆ ಸಾಕಾಗುತ್ತೆ, ಅರ್ಧ ನಿಮಿಷದಷ್ಟು ಫ್ರೈ ಮಾಡಿದರೆ ಸಾಕಾಗುತ್ತೆ. ಒಂದು 30 ಸೆಕೆಂಡ್ ಫ್ರೈ ಮಾಡಿ ಅಕ್ಕಿನೂ ಸಹಿತ ಚೆನ್ನಾಗಿ ಫ್ರೈ ಆಗಬೇಕು. ಇವಾಗ ತೋರಿಸ್ತೀನಿ ನೋಡಿ, ವಾವ್, ಅಕ್ಕಿ ಜೊತೆಗೆ ಎಷ್ಟು ಚೆನ್ನಾಗಿ ತರಕಾರಿ ಎಲ್ಲ ಚೆನ್ನಾಗಿ ಕಾಣ್ತಿದೆ ಅಂತ. ಪರ್ಫೆಕ್ಟಾಗಿ ಮಸಾಲೆ ಎಲ್ಲ ಕೂಡ್ಕೊಂಡಿದೆ ಫ್ರೆಂಡ್ಸ್, ಎಲ್ಲದೂ ಸಹಿತ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ನೀರು ಹಾಕ್ಕೊಳ್ತಾ ಇದ್ದೀನಿ. 1 ಗ್ಲಾಸ್ ಲೋಟಕ್ಕೆ 1 ಗ್ಲಾಸ್ ಅಕ್ಕಿಗೆ 2 ಗ್ಲಾಸಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. 6 ಲೋಟ ಆದಷ್ಟು ನಾನು ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಾನೇನು ಅಳತೆ ಮಾಡೋದಿಲ್ಲ ಫ್ರೆಂಡ್ಸ್, ಬರೀ ಹಾಗೆ ನೀರು ಇಡ್ತೀನಿ, ಅಳತೆ ಗೊತ್ತಾಗ್ಬಿಡುತ್ತೆ ನನಗೆ ಎಷ್ಟು ಬೇಕು ಅಷ್ಟು ಅಂತ. ನಮ್ಮ ಅಮ್ಮನೂ ಸಹಿತ ಮೆತ್ತಗೆ ಮಾಡ್ತಾರೆ, ನನಗೆ ಪರ್ಫೆಕ್ಟಾಗಿ ಚೆನ್ನಾಗಿ ಬರುತ್ತೆ ಅಮ್ಮ, ನೀನೇ ಮಾಡಮ್ಮ ಅಂತ ಹೇಳ್ತಾಯಿದ್ರು. ನಮ್ಮಮ್ಮ ಎಂತಕ್ಕಾರ ಅಕ್ಕಿ ಗಿಡದಾದರೆ ನನ್ನೇ ಕರೆದು ತೋರಿಸ್ತಾ ಇರ್ತಾರೆ, ಇಷ್ಟು ಕರೆಕ್ಟಾಗಿರುತ್ತಾ ಅಂತ. ಇವಾಗ ನೋಡಿ ಪಲಾವು ಫೈನಲಾಗಿ 2 ವಿಸಲ್ ಕೂಗಿಸ್ಕೊಳ್ಬೇಕಾಗುತ್ತೆ. 2 ವಿಸಲ್ ಕೂಗಿಸ್ಕೊಂಡ ನಂತರ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದಾಗಿದೆ. ವಾವ್, ಪಲಾವ್ ಎಷ್ಟು ಚೆನ್ನಾಗಿ ಬಂದಿತ್ತು ಗೊತ್ತಾ ಫ್ರೆಂಡ್ಸ್. ತುಂಬ ಜಾಸ್ತಿ ಖಾರನೂ ಇರಲಿಲ್ಲ, ಸ್ಪೈಸಿ ಜಾಸ್ತಿ ಇರಲಿಲ್ಲ. ನಾನು ಸ್ಪೈಸಿ ಜಾಸ್ತಿ ತಿನ್ನೋ ಹಾಗಿಲ್ಲ ಅಲ್ವಾ, ಅದಕ್ಕೆ ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ನೀವು ಸಹಿತ ಖಂಡಿತವಾಗಿ ಟ್ರೈ ಮಾಡಿ. ಮಕ್ಕಳಿಗಂತೂ ತುಂಬ ವೆಜಿಟೇಬಲ್ಸ್ ಈ ಟೈಮಲ್ಲಿ ಕೊಡಬೇಕಾಗುತ್ತೆ. ನಮ್ಮ ಯಶಿಗಂತೂ ಕ್ಯಾರೆಟ್ ಎಷ್ಟು ಕೊಟ್ಟರು ತಿಂತಾ ಇರ್ತಾಳೆ, ಬೀನ್ಸು ಸಹಿತ ತಿಂತಾಳೆ, ಬಟಾಣಿ ತುಂಬ ಇಷ್ಟಪಡ್ತಾಳೆ. ಅದಕ್ಕೆ ಎಲ್ರಿಗೂ ಮಕ್ಕಳೆಲ್ಲ ಇರ್ತೀವಿ ಅಲ್ವಾ, ಚೆನ್ನಾಗಿ ನೈಟು ಸೂಪರಾಗಿ ಮಾಡ್ಕೊಂಡು ಬ್ಯಾಟಿಂಗ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ನೀವು ಖಂಡಿತವಾಗಿಯೂ ಟ್ರೈ ಮಾಡಿ, ತುಂಬ ಇಷ್ಟ ಆಗುತ್ತೆ.
ಪಾಪನ್ ತೋರ್ಸು ಫಸ್ಟು.
ಯಶು ಬಾಯ್ ಈ ಕಡೆ.
ಎಷ್ಟು ತೋರ್ಸಮ್ಮ ಯಶನ, ನನ್ನ ಚಿನ್ನಮ್ಮನ ಯಶನ, ನನ್ನ ಬಂಗೆ ಕಣಮ್ಮದು.
ಓಕೆ ಫ್ರೆಂಡ್ಸ್, ಇವಾಗ ತಾನೇ ಊಟ ಎಲ್ಲ ಆಯಿತು, ಎಲ್ರದ್ದು ಆಯಿತು ಊಟ.
ಚಿನ್ನಿಂಗನ.
ಚೆನ್ನಾಗಿತ್ತೇನೆ? ಹಾಂ, ಗ್ರೀನ್ ಸೂಪರಾಗಿತ್ತು, ನಾಟಿ ಸ್ಟೈಲಲ್ಲಿ ಚೆನ್ನಾಗಿತ್ತು ಪಲಾವ್ ಸೂಪರ್.
ಹ್ಞೂ, ಸೂಪರ್ ಪಲಾವ್, ಸೂಪರ್ ಚಿನ್ನಿ. ಜೋರಾಗಿ ಜೋರಾಗಿ ಹೇಳು.
ಯಶು ಫಸ್ಟ್ನೇ ಸರಿ ತಿನ್ನಲಿಲ್ಲ, ಈಗ ಹಾಕಿಸ್ಕೊಂಡು ತಿಂದ್ಲು ಪಲಾವು ಅಂತ. ಅವಳ ಅಪ್ಪಾಜಿ ಸ್ವಲ್ಪ ಇದು ಮಾಡೋ ಹೊತ್ತಿಗೆ ತಿಂದ್ಲು.
ಚಿನ್ನಿ, ಪಲಾವ್ ಸೂಪರ್, ಅಪ್ಪ ಮಾಡಿದ ಪಲಾವ್ ಸೂಪರ್. ಜೋರಾಗಿ ಎದ್ದೇಳು ಎದ್ದೇಳು.
ಅಪ್ಪ ಮಾಡಿದ್ದು ಹಾಂ
ಪಲಾವು ಸೂಪರ್, ಅಪ್ಪ ಮಾಡಿದ ಪಲಾವ್ ಸೂಪರ್.
ಸೂಪರ್.
ಸೂಪರ್. ನೋಡಿ, ಪಾಪು ಇಲ್ಲಿದ್ದಾಳೆ, ಮಲಗಿಸ್ತಾ ಇದ್ದೀನಿ. ಅವಳು ಸಹಿತ ಮಲ್ಕೋಬೇಕು. ಆಯ್ತು ಆಯ್ತು ತಡಿ. ಹ್ಞೂ, ಏನಮ್ಮ ಚಿನ್ನಿ? ಹಾಂ ಹಾಂ ಸರಿ, ಹಾಂ ಹಾಂ ಬಾಯ್. ಓಕೆ ಫ್ರೆಂಡ್ಸ್, ಈ ಒಂದು ವಿಡಿಯೋನ ಇಲ್ಲಿಗೆ ಏನು ಮಾಡ್ತಾ ಇದ್ದೀನಿ. ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಬಾಯ್ ಬಾಯ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ.
ಬಾಯ್ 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 ಬಾಯ್.
ಫ್ರೆಂಡ್ಸ್.
ಚಿಲ್ಲಿ. ಬಾಯ್ ಬಾಯ್.
ನಿನ್ನ
ಬಾಯ್ ಬಾಯ್. ಅಲ್ಲ, ಬಾಯ್ ಬಾಯ್. ನನ್ನ ಗೊಂಬೆ.
ನೋಡಿ ಪಾಪು.
ನನ್ನ ಜೀವ.
ಮಲ್ಕೊಳಕ್ ರೆಡಿ ಆಗ್ತಾ ಇದ್ದಾಳೆ.
ಬಾಯ್.
ಬಾಯ್ ಬಾಯ್. ಲೈಕ್ ಮಾಡಿ.
ಹೆಚ್ಚಿನ ಹೆಂಗಲ್ಲ, ಲೈಕ್ ಮಾಡಿ ಅನ್ನ.
ಹ್ಮ್.
ಬಾಯ್ ಬಾಯ್.
ಚೆಕ್ ಮಾಡಿ ಅಂತವಳೆ.
ಇಲ್ಲ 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 ಚಿನ್ನಿ.
ಇಲ್ಲ ನೋಡ್ತೀನಿ ಇಲ್ಲಿ.
ಅಲ್ಲಡಪ್ಪ ಅಲ್ಲ.
ಇಲ್ಲಿ ನೋಡಿ, ಇಲ್ಲಿ ನೋಡು.
ಅಯ್ಯೋ ಜೀವ ಕಣಮ್ಮ ಇದು.
ಇಲ್ಲಿ ನೋಡಿ ಸಣ್ಣ ಪಾಪು.
ಆಮೇಲೆ ನೀನ್ ತೈ ಬೇರೆ ಇದೆಲ್ಲ ಕಾಣಿಸ್ತಾರ.
ಏನಾಗಲ್ಲ.
ಹ್ಞೂ ಸರಿ ಆಯ್ತು, ಬಾಯ್.
ಹ್ಞೂ, ಕಟ್ ಮಾಡ್ಲಾ? ಹ್ಞೂ ಸರಿ.